ಸುಶೀಲಮ್ಮ ವಿ. ಸೊ ಇವರೆಲ್ಲರೂ ಮುಂದಿನ ಸಾಲಿನ 2005, 2007ರವರೆಗೂ ಚುನಾಯಿತ 27. ಸೊ ತಾವೆಲ್ಲರೂ ಸಹಕಾರ ಕೊಟ್ಟು.
ಹಾಗೂ ಪರೋಕ್ಷವಾಗಿ ಬೆಂಬಲಿಸಿದಂಥ ಎಲ್ಲ ನನ್ನ ಗೌರವಾನ್ವಿತ ವಕೀಲ ಮಿತ್ರರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನನಗೆ ಬಹಳ ಜವಾಬ್ದಾರಿ ಕೆಲಸವನ್ನು ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಜವಾಬ್ದಾರಿ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ನಮ್ಮ ಸಂಘದ ಅಭಿವೃದ್ಧಿಯ ಪಥದತ್ತ ಕೆಲಸ ಮಾಡಲು ನಾನು ಇಚ್ಛಿಸುತ್ತೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಸಂಘದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಅದರ ಬಗ್ಗೆ ನಾನು ಸಾಕಷ್ಟು ಆ ಸಮಸ್ಯೆಗಳನ್ನು ಕ್ರೋಢೀಕರಿಸಿ ಅದಕ್ಕೇನು ಪರಿಹಾರ ಬೇಕು, ಯಾವ ರೀತಿ ಪರಿಹಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಅದನ್ನು ಯೋಚನೆ ಮಾಡಿ ಕೆಲಸ ಮಾಡಲು ಎಲ್ಲ ನಮ್ಮ ಸಂಘದ ಕಾರ್ಯಕಾರಿ ಮಂಡಳಿಯ ಸಹಕಾರ ಹಾಗೂ ನಮ್ಮ ಸಂಘದ ಎಲ್ಲ ಹಿರಿಯ ಕಿರಿಯ ಮತ್ತು
ಆಗಿದೆ. ಎಲ್ಲರ ಪ್ರಾಬ್ಲಮ್ಸು ನೀವು ಸಾಲ್ವ್ ಮಾಡಲೇಬೇಕು. ಎಲ್ಲರ ಪ್ರಾಬ್ಲಮ್ಸು ಸಾಲ್ವ್ ಅಂದರೆ, ಅಸೋಸಿಯೇಷನ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಆಗುತ್ತದೆ. ಎಲೆಕ್ಷನ್ ಮಾಡ್ಕೊಳ್ಳಿ, ಯಾಕಂದರೆ ಬೇರೆಯವ್ರು ಬೇಜಾರು ಮಾಡೋದು ಮಾಡಬಾರ್ದು. ಸೊ ಇಷ್ಟು ಹೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ನನ್ನ ಸಹೋದರ ಹಿರಿಯ ಕಿರಿಯ ವಕೀಲ ಮಿತ್ರರೇ, ಅಲ್ಲಿ ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂದಿದೆ. ಅವರಿಗೆ ಶುಭವಾಗಲಿ. ಇನ್ನು ಮುಂದೆನೂ ಅಷ್ಟೇ, ಅವರು ಈ ನಮ್ಮ ಸಂಘದ ಈ ಒಂದು ಸಮಸ್ಯೆಗಳನ್ನ ಅರಿತು ಆ ಸವಾಲುಗಳನ್ನು ಸ್ವೀಕರಿಸಿ ಅದನ್ನು ಬಗೆಹರಿಸುವಂತಹ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಆ ನಿಟ್ಟಿನಲ್ಲಿ ಆ ಕ್ರಮ ವಹಿಸುವ ಶಕ್ತಿ ಅವರಿಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಅವರಿಗೆ ಸಹಕಾರಿಯಾಗಿ ಎಲ್ಲ ಅಭಿವೃದ್ಧಿ ಕಾರ್ಯಗಳ
ಕಾಲ ತಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಧಿಕಾರ ನೀಡಿ ನನಗೆ ಈ ಸಂಘದಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲರೂ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಮಹಿಳಾ ಎಲ್ಲ ವಕೀಲರಿಗೂ ನನ್ನ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಈಗ ಹೊಸದಾಗಿ ಏನು ಕಮಿಟಿ ಬಂದಿದೆ, ಆ ಕಮಿಟಿಯವರು ಇನ್ನು ಮುಂದೆ ಅದೇ ರೀತಿಯಾಗಿ ನಮ್ಮ ಸಂಘದ ಅಭಿವೃದ್ಧಿಗೆ
ದಯವಿಟ್ಟು ಸೋಮಣ್ಣ ಅವ್ರ ಮುಂದೆ ಬರಬೇಕು. ಚ್ಯುತಿ ಬರದೆ ಇಷ್ಟು ಸುಸೂತ್ರವಾಗಿ ಎಲೆಕ್ಷನ್ ನಡೆಸಿದ್ದಾರೆ ಅಂದ್ರೆ ಅವ್ರನ್ನ ಅಭಿನಂದಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ಸೋಮಣ್ಣ ಅವ್ರನ್ನ ಕಮಿಷನರ್ ಆಗಿ ಮಾಡ್ಬೇಕು ಅಂತಂದಾಗ ಎಂಟೈರ್ ಅಸೋಸಿಯೇಷನ್ ಯಾರು ಒಂದು ಸಣ್ಣ ಚಕಾರ ಕೂಡ ಇದ್ದದಿಲ್ಲ. ಯಾಕಂದ್ರೆ ಅಷ್ಟು ಸುಸೂತ್ರವಾಗಿ ಇಷ್ಟು ವರ್ಷಗಳು ನಡ್ಸ್ಕೊಂಡ್ ಬಂದಿದ್ದಾರೆ. ಅವರಿಗೆ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅಧ್ಯಕ್ಷ ಮುನೇಗೌಡರು ನಡೆಸಿದ್ದಾರೆ, ಅವರು ಸಹ ಈ ಸಂದರ್ಭದಲ್ಲಿ ಹೂವಿನ ಮಾಲೆಯನ್ನು ಅರ್ಪಿಸ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು ಸ್ವೀಕರಿಸಿದಂತ ಮುನೇಗೌಡರಿಗೆ ವಂದನೆಗಳು. ಅದೇ ರೀತಿ ಈ ಅಸೋಸಿಯೇಷನ್ ಅಲ್ಲಿ 2 ವರ್ಷಗಳ ಕಾಲ ಕಾರ್ಯದರ್ಶಿ ಅಲ್ಲ, ಅವರು ಖಜಾಂಚಿ ಸಹ ಆಗಿದ್ರು. ಯಾವುದೇ ಫಂಕ್ಷನ್ ಆಗ್ಲಿ ದುಡ್ಡೆಲ್ಲ ಹಾಕೋದು ಬೈರಾರೆಡ್ಡಿನೇ ಮ್ಯಾಕ್ಸಿಮಮ್. ಯಾರಾದ್ರೂ ವಕೀಲರು ತೀರ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ದುಡ್ಡು ಕೊಡೋದಕ್ಕೆ ಮುಂದೆ ಬರ್ತಕ್ಕಂಥದ್ದು, ವಸೂಲಿ ಮಾಡ್ತಕ್ಕಂಥದ್ದು, ಈ ತರ ಅನೇಕ ಒಳ್ಳೆ ರವೀಂದ್ರ ಬಾಬು ಅವರು ಸಹ ಪ್ರತಿಯೊಂದ್ ಸಾರಿ ಮುನೇಗೌಡರು ಇಲ್ಲೇ ಇದ್ದಾಗ ಅವರು ಬಂದು ವೇದಿಕೆಯನ್ನು ಅಲಂಕರಿಸಿ ಅಸೋಸಿಯೇಷನ್ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಆಮೇಲೆ ಈ ಕಮಿಟಿಯಲ್ಲಿ ಇರ್ತಕ್ಕಂಥ ಖಜಾಂಚಿಯವರಾಗ್ಲಿ, ಎಕ್ಸ್ ಎಲ್ಲ EC ಮೆಂಬರ್ಗಳು ಎಲ್ಲ ಪ್ರತಿಯೊಬ್ಬರು ಸಹ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇನ್ನು ಮುಂದಿನ ಕಾರ್ಯಕ್ರಮ ಮಾಡ್ಬೇಕಂತ ಕೇಳ್ಕೊಳ್ತೇನೆ.
ಮುಂದಿನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುನೇಗೌಡ ಸರ್ ಅವರೇ, ಅದೇ ರೀತಿ ಹೊಸದಾಗಿ ಈಗ ಆಯ್ಕೆ ಆಗಿರುವ ಎಲ್.ಎಸ್. ಶ್ರೀನಿವಾಸ್ ಸರ್ ಅವರೇ, ಮತ್ತೆ ಎಲ್ಲ ಕಮಿಟಿಯವರೇ, ಏನೋ ನಾನು ಈಗ ಎಲೆಕ್ಷನ್ ಉಪಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೆ. ಒಂದು 2 ತಿಂಗಳು 3 ತಿಂಗಳಿಂದಾನೇ ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿದೆ. ಅದೇ ರೀತಿ ಎಲ್ಲ ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರು ಮತ್ತೆ ಎಲ್ಲರೂ ನನ್ನ ಸ್ನೇಹಿತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿದ್ದೀರಾ. ಏನೋ ನನಗೆ 140 ಮತಗಳನ್ನು ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಿದ್ದೀನಿ, 140 ಮತಗಳನ್ನ ನೀಡಿದ್ದೀರಾ. ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಿರಿಯರು ಕಿರಿಯರು.
ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ರಾಮು ಅದೇ ರೀತಿಯಾಗಿ ನಮ್ಮ ಸಂಘದ ಅಧ್ಯಕ್ಷರಿಗೆ.
ಹಾಗೂ ನಮ್ಮ ಸಂಘದ ಸುಶೀಲಮ್ಮನವರು, ಪಾರ್ವತಮ್ಮನವರು ಪಾಪ ಬೆಳಗ್ಗೆ 8 ಗಂಟೆಗೆ ಬಂದು ಸಾಯಂಕಾಲ 3 ಗಂಟೆ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತೀವಿ. ಈಗ ರಾಮು ಅದೇ ರೀತಿಯಾಗಿ ನಮ್ಮ ಸಂಘ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಸಂಘದ ಸುಶೀಲಮ್ಮನವರು, ಪಾರ್ವತಮ್ಮನವರು ಪಾಪ ಬೆಳಗ್ಗೆ 8 ಗಂಟೆಗೆ ಬಂದು ಸಾಯಂಕಾಲ 3 ಗಂಟೆ.
ದಿವಾಕರಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕೈ ಕೈ ಅಡ್ಡ ಬರ್ತಾ ನೋಡಿ, ಮೊಬೈಲ್ ಎಲ್ಲ ಅಡ್ಡ ಬರ್ತಾ ಇದೆ. ಒಂದ್ ಕಡೆ ನಿಂತ್ಕೋ.
ಅಂಕಲ್ ಬನ್ನಿ ಮುಂದೆ. ಅಯ್ಯೋ ರಾಮ.
ದಯವಿಟ್ಟು ಹಿಂದೆ ಸ್ವಲ್ಪ ಹಿಂದೆ ಹೋಗಿ ಫೋಟೋ ಸ್ವಲ್ಪ ಪ್ಲೇಸ್ ಮಾಡ್ಕೊಳ್ಳಿ ದಯವಿಟ್ಟು.
ಬೈಕ್ ಮೇಲೆ ಹೋನ್ಗ ಅಲ್ಲಿ ಬರೋಬ್ಬರ ಫೋಟೋ ಇದೆಲ್ಲ ಸೇಸ್ ಮೇಲೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
हाँ, यहाँ ಹೌದಾ? हाँ, कमाल भैया, किंग मेकर कमाल भाई। हाँ, ಓಕೆ.
ನೋಡಿ ಅಣ್ಣ ಇಲ್ಲಿ.
हाँ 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 हाँ, लियो आप सर। हाँ, ಓಕೆ. ಹಾಂ, ಇಲ್ಲಿ ನೋಡಿ ಅಣ್ಣ. ಹಾಂ, ಢಾಲೆ ಈಗ ಅಯ್ಯೋ ಢಾಲೆ.